ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಕೀರ್ತಿಯ ಲವ್ ಸ್ಟೋರಿ ರಿವೀಲ್ ಆಯಿತು. ಲಕ್ಷ್ಮಿ ಬದುಕು ಚಿತ್ರ ಚಿತ್ರವಾಯಿತು. ಅವಳ ಮನಸ್ಸು ಒಡೆದೋಯ್ತು. ಹಾಗಿದ್ರೆ ನಿಜವಾಗ್ಲೂ ಸತ್ಯ ಗೊತ್ತಾಯ್ತಾ? ಕೀರ್ತಿನೇ ಹಳೆ ಲವರ್ ಅನ್ನೋ ವಿಷಯ ಅನಾವರಣಗೊಳ್ತಾ ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಶು ಇಬ್ಬರು ಕೂಡ ವರ್ಕ್ಶಾಪ್ಗೆ ಹೋಗ್ತಾರೆ. ವರ್ಕ್ಶಾಪಲ್ಲೇ ಕತೆಗೆ ಒಂದು ಮಹಾ ಟ್ವಿಸ್ಟ್ ಅಂತ ಹೇಳ್ಬೋದು. ಅಲ್ಲಿ ಕೀರ್ತಿ ಕೂಡ ಎಂಟ್ರಿ ಕೊಡ್ತಾಳೆ. Because ಇವರಿಬ್ರು ಅಲ್ಲಿ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗ ಅಲ್ಲಿ ಲಕ್ಷ್ಮಿಗೆ ಡ್ಯಾನ್ಸ್ ಬರಲ್ಲ, ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈದು ಅವಳಿಗೆ ಅವಮಾನ ಮಾಡಿ ದಬ್ಬಿದ್ರೆ ಅಲ್ಲಿ ವೈಷ್ಣವ್ ಅವಳ ಬೆಂಬಲಕ್ಕೆ ನಿಂತ್ಕೋತಾನೆ. ಅವ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಬಟ್ ಬೇಕು ಅಂತ ನೀನು ಈ ರೀತಿ ಮಾಡ್ತಿದ್ಯಾ ಕೀರ್ತಿ? ಪರ್ಸ್ನಲ್ ಆಗಿ ತಗೋತಿದ್ಯಾ? ಜೊತೆಗೆ ನಿಂತವರನೇ ಅವ್ರಿಗೂ ಕೂಡ ಟ್ರೈನರ್ ಸಿಗ್ತೀರ, ನಿನಗಿಂತ ಬೆಸ್ಟ್ ಡ್ಯಾನ್ಸರ್ ಆಗಿರ್ತಿದ್ರು, ಇಲ್ಲಿರೋರಿಗೆಲ್ಲ ಅವರೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಅಂತ. ಈ ಒಂದು ಮಾತು ಕೀರ್ತಿಯ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. Because ನಿನ್ನಂಥ ಬೆಸ್ಟ್ ಡ್ಯಾನ್ಸರ್ ಇಡೀ ವರ್ಲ್ಡಲ್ಲಿಲ್ಲ. ರಮ್ಯ ಊರ್ವಶಿ ಮೇನಕೆ ತಿಲೋತ್ತಮೆ ಬಂದರೂ ನೀನು ಅವ್ರ ಜೊತೆ ಜುಗಲ್ಬಂದಿ ಆಡಿ ನಿನಗೆ ಮ್ಯಾಚ್ ಮಾಡೋಕ್ಕಾಗದೆ ಕಿರೀಟ ಇಟ್ಟು ಹೋಗ್ತಾರೆ ಅಂತ ಎಲ್ಲ ಕೂಡ ಹೋಗ್ಲಿರೋ ವೈಷ್ಣು ಇವತ್ತು ಆ ಲಕ್ಷ್ಮಿಗೆ ತನ್ನನ್ನು ಹೋಲಿಸ್ತಿರೋದು, ಅವಳಿಗಿಂತ ಹೆಚ್ಚು ನೀನಲ್ಲ ಅಂತಿರೋದು, ಅವಳಿಂದ ಅದನ್ನು ಸಹಿಸೋಕ್ಕಾಗಿಲ್ಲ. ಅದಕ್ಕೋಸ್ಕರ ಜುಗಲ್ಬಂದಿ ಏರ್ಪಡುತ್ತೆ. ಈ ಕಡೆ ವೈಷ್ಣವ್ ಕೂಡ ಲಕ್ಷ್ಮಿ ಚಾಲೆಂಜ್ ಮಾಡ್ತಾರೆ, ಗೆಲ್ತಾರೆ ಅಂತ ಒಪ್ಕೋತಾನೆ. ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ ಡ್ಯಾನ್ಸ್ ಜುಗಲ್ಬಂದಿಯಲ್ಲಿ ಇಲ್ಲಿ ಲಕ್ಷ್ಮಿ ಸೂಪರ್ವಾಗಿ ಡ್ಯಾನ್ಸ್ ಮಾಡ್ತಾರೆ. ಜೊತೆಗೆ ಬಿಕೆ ಫ್ಲಾಕ್ಸ್ ಕೊಡ್ತಾರೆ ಮಾಸ್ಟರ್ ಸಮೇತ ಎಲ್ಲರೂ ಕೂಡ. ಆದರೆ ಇನ್ನೇನು ಜುಗಲ್ಬಂದಿ ಇಲ್ಲಿಗೆ ನಿಲ್ಲಿಸಿ ವರ್ಕ್ಶಾಪ್ ಕಂಟಿನ್ಯೂ ಮಾಡೋಣ ಅಂತ ಮಾಸ್ಟರ್ ಹೇಳಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಜುಗಲ್ಬಂದಿ ಈಗಲೇ ನಿಲ್ಲೋದಿಲ್ಲ ಅಂತ ಹೇಳಿ ಇಲ್ಲಿ ಕೀರ್ತಿ ಡ್ಯಾನ್ಸ್ ಮಾಡೋಕೆ ಮುಂದಾಗ್ತಾಳೆ. ಗೆಜ್ಜೆ ಕಟ್ಟಿದಾಳೆ, ಗೆಜ್ಜೆ ಕಿತ್ತು ಬೀಳಬೇಕು ಅಷ್ಟರ ಮಟ್ಟಕ್ಕೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಕೀರ್ತಿ. ಅವಳ ಬಾಡಿ ಮೇಲೆ ಅವಳಿಗೆ ಕಂಟ್ರೋಲ್ ಹೋಗಿದೆ. Because Vaishnav Lakshmi ಬಗ್ಗೆ ಮಾತಾಡಿದ್ದು, ಅವಳು ಪರ ವಹಿಸ್ಕೊಂಡಿದ್ದು, ಲಕ್ಷ್ಮಿ I love you ಹೇಳಿದ್ದು, ಅವ್ರಿಗೋಸ್ಕರ ನಿನ್ಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ವೈಷ್ಣವ್ ಹೇಳಿದ್ದು, ನಾನು ಸತ್ತೋಗ್ತೀನಿ ನೀನು ಇಲ್ಲದೆ ಅಂತ ಅನ್ಕೊಂಡಿದ್ರೆ ಅದು ಭ್ರಮೆ, ನನಗೆ ನನ್ನ ಜೊತೆಲಿ ಲಕ್ಷ್ಮಿ ಇದ್ದಾರೆ ಅಂತ ಹೇಳಿದ್ದು, ಇಲ್ಲಿ ನಿನಗಿಂತ ಬೆಸ್ಟ್ ಡ್ಯಾನ್ಸರ್ ಲಕ್ಷ್ಮಿ ಅನ್ನೋ ಥರ ಮಾತನಾಡಿದ್ದು, ಇದೆಲ್ಲವೂ ಕೂಡ ನೆನಪಾಗಿದೆ. ಕಂಟ್ರೋಲ್ ತಪ್ಪಿ ನೀನು ಬೀಳಬೇಕು ಅಷ್ಟರಲ್ಲಿ ಬಂದು ವೈಷ್ಣವ್ ಇಟ್ಕೊಂಡ್ಬಿಡ್ತಾನೆ, ಅಪ್ಕೋತಾನೆ, ಕಣ್ಣೀರು ಹಾಕ್ತಿದ್ದಾನೆ. ಏನು ಕೆಲಸ ಮಾಡೋಕೆ ಹೋಗಿದ್ದೆ, ಏನಾದರೂ ನಿಂಗಾಗಿದ್ರೆ ನನ್ನಿಂದ ಸಹಿಸ್ಕೊಳಕ್ಕೆ ಆಗ್ತದ? ನನ್ನ ಕತೆ ಏನಾಗಿರ್ಬೇಡ, ನಿನಗೆ ಗೊತ್ತಿಲ್ವಾ? ಯಾವುದೋ ವಿಷಯನ ಯಾವುದಕ್ಕೋ ಮಿಕ್ಸ್ ಮಾಡಿ ಈ ರೀತಿ ನಡ್ಕೊಳ್ಳೋದೇ ಆಗೋಯ್ತಲ್ಲ, ಎಷ್ಟು ಬಾರಿ ಹೇಳಿಲ್ಲ ನಿನಗೆ ಅಂತ. ಅದ್ರ ನಡುವೆ ಕೀರ್ತಿ I love you ಹೇಳ್ತಾಳೆ. ಈ ಎಲ್ಲ ಸನ್ನಿವೇಶಗಳು ಲಕ್ಷ್ಮಿ ಕಣ್ಮುಂದೆನೇ ನಡೀತಿದೆ. ಅವ್ಳಿಗೆ ಎಲ್ಲ ಸೂಕ್ಷ್ಮತೆಗಳು ಕೂಡ ಅರ್ಥ ಆಗ್ತದೆ, ಶಾಕ್ ಆಗ್ತಿದ್ದಾಳೆ, ಅಲ್ಲೇ ಕುಸ್ತು ಹೋಗ್ತಿದ್ದಾಳೆ. ಈ ಕಡೆ I love you ಹೇಳ್ತಿದ್ದಾಗೆ ವೈಷ್ಣವ್ಗೆ ಎಚ್ಚರಿಕೆ ಆಗ್ಬಿಡುತ್ತೆ, ಏನು ಮಾಡ್ತಿದ್ದೆ ನಾನು ಅಂತ. ತಕ್ಷಣ ಕೀರ್ತಿನ ಆ ಕಡೆ ಬಿಟ್ಟೆ. ಈ ಕಡೆ ಅದು ಕೀರ್ತಿ ಬೀಳ್ತಿದ್ಲು, ಡ್ಯಾನ್ಸ್ ಕಾಲ್ ಮುರಿತು, ಹಾಗೆ ಹೀಗೆ ಅಂತ ಏನೇನೋ ತಡವರಿಸ್ತಿದ್ದಾನೆ ವೈಷ್ಣು. ನಂತರ ಈ ಕಡೆ ತಗೊಂಡ್ರೆ ಲಕ್ಷ್ಮಿ ವೈಷ್ಣು ಮನೆಗೆ ಬರ್ತಾರೆ. ಆ ಕಡೆ ಕೀರ್ತಿ ಬಿದ್ದಿರೋ ಗೆಜ್ಜೆಗಳನ್ನ ತಗೋತಾ ವೈಷ್ಣವ್ ನನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಇವಾಗ ಗೊತ್ತಾಯ್ತು. ಅವನು ಪ್ರಪಂಚದ ಮುಂದೆ ನಾಟಕ ಮಾಡ್ತಿದ್ದಾನೆ, ಈಗಲೂ ಕೂಡ ಮನಸ್ಸಲ್ಲಿ ಇರೋದು ನಾನೇ ಅಂತ ಖುಷಿಯಿಂದ ಅನ್ಕೋತಿದ್ದಾಳೆ ಇಲ್ಲಿ ಕೀರ್ತಿ ಕೂಡ. ಅದೇ ಖುಷಿಯಲ್ಲಿ ಮನೆಗೆ ಹೋಗ್ತಾಳೆ, ಕುಣಿತಿದ್ದಾಳೆ, ಕುಪ್ಪಳಿಸ್ತಿದ್ದಾಳೆ. ಬಟ್ ಇಲ್ಲಿ ವೈಷ್ಣವ್ ಕತೆ ಹೇಳೋಕ್ಕಾಗಲ್ಲ. ವೈಷ್ಣು ಮತ್ತೆ ಲಕ್ಷ್ಮಿಗೋಸ್ಕರ ವೆಯ್ಟ್ ಮಾಡ್ತಿದ್ದಂತ ಮನೆಯವರು ಇಬ್ರು ಕೂಡ ನೋಡಿದ್ದೆ ಹೇಗಿತ್ತು ಏನು ಅಂತ ಕೇಳ್ತಿದ್ರೆ ಈ ಕಡೆ ತುಂಬಾನೇ ಟಯರ್ಡ್ ಆಗಿದ್ದೀನಿ, ನಾನು ಫ್ರೆಶ್ ಅಪ್ ಆಗ್ತೀನಿ ಅಂತ ವೈಷ್ಣವ್ ಹೋದ್ರೆ, ಚೆನ್ನಾಗಿತ್ತು ಚಿಕ್ಕಮ್ಮ, ನಾನು ಕೂಡ ಹೋಗ್ತೀನಿ ಅಂತ ವೈಷ್ಣವ್ ಹಿಂದನೇ ಹೋಗ್ತಾಳೆ ಲಕ್ಷ್ಮಿ. ಏನೋ ಆಗಿದೆ, ಇವರಿಬ್ರು ಹೋದಾಗಿದ್ದಿದ್ದೇ ಬೇರೆ, ಇವಾಗ ನಡ್ಕೋತಿರೋದೇ ಬೇರೆ, ಏನೋ ಆಗಿದೆ ಅಂತ ಅನ್ಸುತ್ತೆ ಅಂತ ಸುಪ್ರೀತಾ ಅನ್ಕೊಂಡ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಎಲ್ಲ ಕೂಡ ಗೊತ್ತಿದೆ. ಮನೆಯವ್ರು ಅನ್ಕೊಂಡಾಗೆ ಇವರಿಬ್ರು ವರ್ಕ್ಶಾಪ್ಗೆ ಹೋದ್ರು, ನಾನು ಅನ್ಕೊಂಡಾಗೆ ವರ್ಕ್ಶಾಪ್ ಕೂಡ ಹಾಳಾಯ್ತು ಅಂತ. ನಂತರ ಅಲ್ಲಿ ವೈಷ್ಣು ಮಿರರ್ ಮುಂದೆ ನಿಂತ್ಕೊಂಡಿದ್ದೆ, ಮುಖಕ್ಕೆ ನೀರು ಹರಿಸ್ತು, ಎಂತ ತಪ್ಪು ಮಾಡಿದೆ. ಇದನ್ನೆಲ್ಲ ನೋಡಿ ಖಂಡಿತ ಲಕ್ಷ್ಮಿ ಅವ್ರಿಗೆ ಸಾವಿರಾರು ಪ್ರಶ್ನೆಗಳು ಮೂಡಿರುತ್ತೆ. ಬಟ್ ಯಾವುದೊಂದು ಪ್ರಶ್ನೆಗೂ ಕೂಡ ಉತ್ತರ ಕೊಡ್ಲಾಗ್ದಿರೋ ಪರಿಸ್ಥಿತಿಲಿ ನಾನಿದ್ದೀನಿ. ಏನಪ್ಪ ಮಾಡಲಿ ನಾನು? ಇಲ್ಲ, ಎಲ್ಲ ವಿಷಯ ಹೇಳಬೇಕು. ನಾನು ಕೊಟ್ಟಿದ್ದ ಮಾತೇನು, ಬಟ್ ನಾನು ನಡ್ಕೋತಿರೋದೇನು. ಅವತ್ತು ಎಷ್ಟು ಗಟ್ಟಿ ಮನ್ಸು ಮಾಡಿ ಹೊಸ ಜೀವನನ ಇಬ್ರು ಕೂಡ ಜೊತೆಯಾಗಿ ಶುರು ಮಾಡೋಣ, ನನ್ನ ಜೊತೆ ಇರ್ತೀರಾ ಅಲ್ವಾ ಅಂತ ಕೇಳಿದೆ. ಲಕ್ಷ್ಮಿ ಅವರು ನನ್ನ ನಂಬಿ ಬಂದರು, ಆದರೆ ಇವತ್ತು ಅವರು ಜೀವನ ಮಾಡೋಕೆ ಶುರು ಮಾಡಿದ್ದಾರೆ. ಆದರೆ ನಾನು ಅದು ಯಾವುದಕ್ಕೂ ಕೂಡ ದೂರ ಇದ್ದೀನಿ, ನನ್ನಿಂದ ತಪ್ಪಾಗ್ತದೆ, ಇಲ್ಲ ಎಲ್ಲವನ್ನ ಕೂಡ ಹೇಳಬೇಕು. ಈ ಖುಷಿ ಬಂತು ಅಂದರೆ ಇನ್ನೇನು ಹಾಗೆ ಖುಷಿ ಎಲ್ಲ ಹೊಟ್ಟೋಗ್ಬಿಡತ್ತೆ. ಇಲ್ಲ, ಏನಾದರೂ ಮಾಡಲೇಬೇಕು, ಇದೇ ರೀತಿ ಆದರೆ ಸಾಗೋದಿಲ್ಲ, ನಾನು ಅರ್ಥ ಮಾಡಿಕೊಂಡು ನಡಿಲೇಬೇಕು ಅಂತ ವೈಷ್ಣವ್ ಯೋಚನೆ ಮಾಡಿದ್ರೆ ಈ ಕಡೆ ಹೊರಗಡೆ ಲಕ್ಷ್ಮಿ, ನೋಡ್ರಿ ನಾನು ನಿಮ್ಮ ಹೆಂಡತಿ, ಯಾಕೆ ನನ್ನ ಹತ್ರ ಏನೂ ಕೂಡ ಹೇಳ್ಕೊಳ್ದೆ ಮುಚ್ಚಿಟ್ಕೋತೀರಾ, ದಯವಿಟ್ಟು ಎಲ್ಲ ವಿಷಯನೂ ಹೇಳಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ರೆ ವೈಷ್ಣವ್ ಡೋರ್ ಓಪನ್ ಮಾಡ್ತಿದ್ದಾಗೆ ಲಕ್ಷ್ಮಿನ ನೋಡಿದೆ. ನನ್ಗೆ ಅರ್ಥ ಆಗುತ್ತೆ ಲಕ್ಷ್ಮಿ ಅವರೇ, ನಿಮ್ಮಲ್ಲಿ ನೂರಾರು ಪ್ರಶ್ನೆಗಳು ಕೇಳಬೇಕು ಅಂತ ಅನ್ನಿಸ್ತದೆ, ಆದರೆ ಯಾವುದೇ ಪ್ರಶ್ನೆಗೂ ನನ್ನಿಂದ ಉತ್ತರ ಇಲ್ಲ ಇವಾಗ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದಾನೆ. ಅಷ್ಟರಲ್ಲಿ ಸುಪ್ರೀತಾ ಮತ್ತೆ ಗಂಗಕ್ಕ ಬರ್ತಾರೆ. ಏನಾಯ್ತು ಲಕ್ಷ್ಮಿ ಅಂತಿದ್ರೆ ಒಂದ್ ನಿಮಿಷ ಚಿಕ್ಕಮ್ಮ ಅಂತ ಹೇಳಿ ಅವಳು ಕೂಡ ಹೋಗ್ತಾಳೆ. ಇಲ್ಲ, ಇಲ್ಲಿ ಏನೋ ನಡ್ತಿದೆ, ಕೀರ್ತಿ ಕೀರ್ತಿ ಬಂದಿರ್ಬೋದಾ ಅಂತ ಗಂಗಕ್ಕ ಅನುಮಾನ ಪಟ್ರೆ ಇಬ್ರು ಕೂಡ ಹೋಗಿದಾರಲ್ವಾ, ಇಬ್ರಿಗೂ ಕೂಡ ಸ್ಪೇಸ್ ಸಿಗತ್ತೆ, ಟೈಮ್ ಸಿಗತ್ತೆ, ಪರ್ಸ್ನಲಿ ಮಾತಾಡ್ಕೊಂಡು ಸರಿ ಮಾಡ್ಕೋತಾರೆ ಅಂತ ಸುಪ್ರೀತಾ ಅನ್ಕೋತಾರೆ. ನಂತರ ವೈಷ್ಣವ್ ಹಿಂದೆ ಲಕ್ಷ್ಮಿ ಹೋಗ್ತಿದ್ರೆ ಗಮನನೂ ಕೊಡದೆ ಇಲ್ಲಿ ವೈಷ್ಣವ್ ಡೋರ್ ಲಾಕ್ ಮಾಡ್ತಾನೆ. ಲಕ್ಷ್ಮಿ ಹೊರಗಡೆನೆ ನಿಂತು ನೋಡ್ತಿದ್ದಾಳೆ. ನಂತರ ವೈಷ್ಣವ ಕೀರ್ತಿ ಆಡಿದ ಮಾತನ್ನ ನೆನ್ಪು ಮಾಡ್ಕೋತಾನೆ. ಒಮ್ಮೆ ಸಾಯ್ಬೇಕು ಅಂತ ಹೋದಾಗ ನಿನ್ನಂತವ್ನ ನನ್ನ ಮದ್ವೆ ಆಗಲ್ಲ ಅಂತ ಹೇಳಿ ಒಳ್ಳೆ ತೀರ್ಮಾನ ಮಾಡಿದೆ ಅಂತ. ಆದ್ರೆ ಆನಂತರ ಹುಚ್ಚಿ ಥರ ಆಡಿದ್ದು, I love you ಹೇಳಿದ್ದು, ಡ್ಯಾನ್ಸಲ್ಲಿ ಎಲ್ಲವೂ ಕೂಡ ನೆನಪಾಗುತ್ತೆ. ಇಲ್ಲ, ಇಲ್ಲಿ ಏನೂ ಇದೆ, ಯಾಕೆ ಅವಳ ರೀತಿ ನಡ್ಕೊಟ್ಟಿದ್ದು, ಒಮ್ಮೆ ಬೇಡ ಅಂತ ಹೇಳ್ದವಳು ಅವಳು ನಾನು ಮದುವೆ ಆದಮೇಲೆ ನನ್ನ ಬೆನ್ನಿಂದ ಬಿದ್ದಿರೋದು ಯಾಕೆ? ನಿಜವಾಗ್ಲೂ ಅವಳು ನನ್ನನ್ನು ಈಗಲೂ ಕೂಡ ತುಂಬ ಪ್ರೀತಿ ಮಾಡ್ತಿದ್ದಾಳೆ. ಏನಾಯಿತು, ಇದು ಎಲ್ಲದಕ್ಕೂ ಉತ್ತರ ಪಡ್ಕೊಳ್ಳೇಬೇಕು ಅಂತ ವೈಷ್ಣವ್ ಡಿಸೈಡ್ ಮಾಡಿದೆ. ಒಂದು ಬಾಕ್ಸ್ ಒಳಗಡೆ ಆ ಕೀರ್ತಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಒಂದು ಗಿಫ್ಟ್ಸ್ನ ಕೂಡ ತುಂಬಿಕೊಂಡು ಹೊರಗಡೆ ಬರ್ತಿದ್ದಾಗೆ ಲಕ್ಷ್ಮಿನ ನೋಡಿ, ನಿಮಗೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅನ್ನೋದು ಅನ್ನಿಸ್ತದೆ ಅಲ್ವಾ, ಆದರೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅನ್ನೋದನ್ನು ಬಂದ ಮೇಲೆ ಹೇಳ್ತೀನಿ ಅಂತ ವೈಷ್ಣವ್ ಅಲ್ಲಿಂದ ಹೊರಟು ಕೀರ್ತಿ ಮನೆ ಕಡೆ ಬರ್ತಿದ್ದಾರೆ. ಆದ್ರೆ ಆ ಕಡೆ ಲಕ್ಷ್ಮಿಗೆ ಏನಿದು, ಕೀರ್ತಿ ಅವರು ನಿಮ್ಮ ಬೆಸ್ಟ್ ಫ್ರೆಂಡ್ ಅಂದ್ರಿ, ಬಟ್ ಅವ್ರ ಮನಸ್ಸಲ್ಲಿ ನೀವಿದ್ದೀರಾ ಅನ್ನೋ ವಿಷಯ ಗೊತ್ತಾಯ್ತು, ಅವರ ರೀತಿ ನಡ್ಕೋತಿದ್ದಾರೆ, ಅದೆಲ್ಲ ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ಇವತ್ತು ಏನಾಯ್ತು ಅದು ಯಾವುದು ಕೂಡ ಖಂಡಿತ ಸರಿ ಇಲ್ಲ, ಅದು ಎಲ್ಲವೂ ಕೂಡ ಬೇರೆ ಕಥೆನೇ ಹೇಳ್ತಿದೆ ವೈಷ್ಣವ್ ಅವರು. ನನಗೆ ನಿಮ್ಮ ಬಗ್ಗೆ ಕೂಡ ಅನುಮಾನ ಬರ್ತಿದೆ ಅಂತ ಅನ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಆ ಒಂದು ಪೀಸ್ ಆಫ್ ಫೋಟೋ ಶೀಟ್ ಬಿದ್ದಿರೋದು ಕಾಣಿಸುತ್ತೆ. ಏನದು ಅಂತ ಅನ್ಕೊಂಡಿದ್ದೆ. ಲಕ್ಷ್ಮಿ ಹತ್ರ ಬರ್ತಾಳೆ, ಆ ಶೀಟ್ ತಗೋತಾಳೆ, ಅದು ಮಖಾಡ ಬಿದ್ದಿರತ್ತೆ. ಆ ಕಡೆ ವೈಷ್ಣವ್ ಕೀರ್ತಿ ಮನೆಗೆ ಹೋಗಿದ್ದಾನೆ, ಕೀರ್ತಿನ ಕೂಗ್ತಿದ್ದಾನೆ. ಈ ಕಡೆ ಕೀರ್ತಿ ಕೂಡ ಖುಷಿಯಿಂದ ಬರ್ತಾಳೆ, ಅಮ್ಮ ಕೂಡ ಅಲ್ಲಿ ಪ್ರೆಸೆಂಟ್ ಇದ್ದಾರೆ. ಜೊತೆಗೆ ನೋಡು ಕೀರ್ತಿ, ನಾನು ನಿನ್ನನ್ನು ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದೆ ಅಂತ ನಿಂಗೂ ಕೂಡ ಗೊತ್ತು. ಸಾರಿ, ನಾವಿಬ್ರು ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪರಸ್ಪರ ಪ್ರೀತಿ ಮಾಡಿದ್ವಿ. ಆದರೆ ನೀನು ನನ್ನನ್ನು ಬೇಡ ಅಂತ ಅವತ್ತು ರಿಜೆಕ್ಟ್ ಮಾಡಿದೆ. ಆದರೆ ಇವತ್ತು ನಾನು ಮದುವೆ ಆಗಿದ್ದೀನಿ ಅಂತ ಗೊತ್ತಿದ್ರು ಕೂಡ ನನ್ನ ಬೆನ್ನಿಂದ ಬಿದ್ದಿದ್ಯಾ. ಇವತ್ತು ನನಗೆ ಅರ್ಥ ಆಯಿತು, ಇನ್ನೂ ಕೂಡ ನೀನು ನನ್ನನ್ನೇ ಪ್ರೀತಿ ಮಾಡ್ತಿದ್ಯಾ ಅಂತ ಅಂತ ಹೇಳ್ತಿದ್ದಾಗಲೇ ಈಗಾದರೂ ಅರ್ಥ ಆಯ್ತಲ್ಲ ವೈಷ್ಣು, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನನಗೆ ಗೊತ್ತಿತ್ತು ನಾನು ವೈಷ್ಣು ಬಂದೇ ಬರ್ತಾನೆ ಅಂತ. ಬಾ ವೈಷ್ಣು, ತುಂಬ ದಿನ ಆಯಿತು ಇಬ್ಬರು ಕೂಡ ಕೂತು ಮಾತಾಡಿ ಅಂತಂದರೆ ನಾನು ನಿನ್ನನ್ನು ಪ್ರಶ್ನೆ ಮಾಡೋಕೆ ಬಂದಿರೋದು. ಅವತ್ತು ಆ ರೀತಿ ಅಂದೋಳು ಯಾಕೆ ಆಲ್ ಆಫ್ ಅ ಸಡನ್ ಈ ರೀತಿ ಬದಲಾದೆ? ನನಗೆ ಸತ್ಯ ಗೊತ್ತಾಗಲೇಬೇಕು. ಅವತ್ತು ಏನು ಆಯಿತು, ಯಾಕೆ ನನ್ನ ಜೊತೆ ಮದುವೆ ಬೇಡ ಅಂದೆ, ಇಷ್ಟು ಪ್ರೀತಿ ಇಟ್ಕೊಂಡಿದ್ದವಳು ಅಂತ ಪ್ರಶ್ನೆ ಕೇಳ್ತಿದ್ದಾನೆ. ಈ ಕಡೆ ವೈಷ್ಣುಗೆ ಉತ್ತರ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಕಡೆ ಲಕ್ಷ್ಮಿಗಂತೂ ಉತ್ತರ ಸಿಕ್ಕದ. ಮದುವೆ ಆದ ದಿನದಿಂದ ಮುಚ್ಚಿಟ್ಟಿದ್ದಂಥ ಆ ಒಂದು ಸತ್ಯ ಇವತ್ತು ಬಟ ಬಯಲಾಗದ. ಟರ್ನ್ ಮಾಡ್ತಿದ್ದಾಗೆ ಕೀರ್ತಿ ವೈಷ್ಣವ್ ನನ್ನ ಫೋಟೋ ನೋಡಿ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಕೀರ್ತಿನೇ ವೈಷ್ಣವ್ ಅವರ ಹಳೆ ಲವನ? ಇಷ್ಟು ದಿನ ನನ್ನ ಹತ್ರ ಬೆಸ್ಟ್ ಫ್ರೆಂಡ್ ಅಂತ ಮುಚ್ಚಿಟ್ರ? ಕೀರ್ತಿ ಮಾತ್ರ ಒಂಟಿಯಾಗಿಲ್ಲ ಮಾಡ್ತಿಲ್ವಾ? ಇದು ನಿಜವಾಗ್ಲೂ ಕೂಡ ಪರಸ್ಪರ ಪ್ರೀತಿ ಮಾಡ್ತಿರೋದು ಇಬ್ರು ಕೂಡ ಹಾಗಿದ್ರೆ ಅಂತ ಅನ್ಕೊಂಡಿದ್ದೆ. ಲಾಕೆಟ್ ಇಟ್ಕೊಂಡು ಇವರು ನನ್ನ ಗಂಡ ಅಲ್ಲ, ಇದು ಇವರು ಬೇರೆಯವ್ರಿಗೆ ಸೇರಿದವರು, ನನ್ನವರಲ್ಲ ವೈಷ್ಣವ್ ಅಂತ ಅನ್ಕೊಂಡು ಕಣ್ಣೀರು ಹಾಕಿ ಕುಸ್ತು ಹೋಗಿದ್ದಾಳೆ ಈ ಕಡೆ ಲಕ್ಷ್ಮಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.